ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ.
ನಮ್ಮ ದೇಹವು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಮತ್ತು ಸರಿಯಾದ ಆರೋಗ್ಯವನ್ನು ಪಡೆಯಲು ವ್ಯಾಯಾಮ ಅತ್ಯಂತ ಅವಶ್ಯಕವಾಗಿದೆ. ಸರಿಯಾದ ಆಹಾರ, ಉತ್ತಮ ನಿದ್ರೆ ಮತ್ತು ವ್ಯಾಯಾಮವಿಲ್ಲದೆ ಶಾರೀರಿಕ ಆರೋಗ್ಯವನ್ನು ಸುಧಾರಿಸಲು ಸಾಧ್ಯವಿಲ್ಲ. ವ್ಯಾಯಾಮವು ನಾವು ಆಹಾರದಿಂದ ಪಡೆದ ಶಕ್ತಿಯನ್ನು ದೇಹದಲ್ಲಿ ಸಮರ್ಪಕವಾಗಿ ಉಪಯೋಗಿಸಲು ಸಹಾಯ ಮಾಡುತ್ತದೆ. ವ್ಯಾಯಾಮವು ಹೃದಯದ ದಕ್ಷತೆಯನ್ನು ಹೆಚ್ಚಿಸುತ್ತದೆ, ಸ್ನಾಯುಗಳನ್ನು ಬಲಪಡಿಸುತ್ತದೆ, ಮೊಟ್ಟ ಮೂಳೆಗಳನ್ನು ಬಲವರ್ಧಿತವಾಗಿಸುತ್ತದೆ ಮತ್ತು ದೇಹದಲ್ಲಿ ಶಕ್ತಿಯ ಹರಿವು ಅನುಕೂಲಕರವಾಗಿ ನಡೆಯಲು ಸಹಾಯ ಮಾಡುತ್ತದೆ. ಇದರಿಂದಲೇ ನಾವು ದೈಹಿಕವಾಗಿ ಚಂಚಲರಾಗಿದ್ದರೂ ಕೂಡ ನಮ್ಮ ದೇಹವು ಸರಿಯಾಗಿ ಕೆಲಸ ಮಾಡುವುದನ್ನು ಖಚಿತಪಡಿಸಿಕೊಳ್ಳಬಹುದು. ಕಾರ್ಡಿಯೋ ವ್ಯಾಯಾಮಗಳು ಹೃದಯ ಮತ್ತು ಶ್ವಾಸಕೋಶಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತವೆ. ಇದರಲ್ಲಿ ನಡೆಯುವ ಚಟುವಟಿಕೆಗಳು ಹೃದಯ ಸ್ಪಂದನವನ್ನು ವೇಗಗೊಳಿಸುವುದರೊಂದಿಗೆ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಈ ವ್ಯಾಯಾಮಗಳು ಸಾಮಾನ್ಯವಾಗಿ ಹೆಚ್ಚು ಕಾಲ ನಡೆಯುವ ಚಟುವಟಿಕೆಗಳು ಆಗಿರುತ್ತದೆ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ ಓಟ, ಜಾಗಿಂಗ್, ಸೈಕ್ಲಿಂಗ್, ವಾಕಿಂಗ್, ಶಕ್ತಿ ಮತ್ತು ವೇಗದ ವ್ಯಾಯಾಮ ದೇಹದ ವಿವಿಧ ಅಂಗಾಂಗಗಳನ್ನು ಬಲಪಡಿಸಲು ಹಾಗೂ ಸರಿಯಾದ ದೇಹ ರೂಪವನ್ನು ರೂಪಿಸಲು ಸಹಾಯ ಮಾಡುತ್ತದೆ. ಹೆಚ್ಚಿನವಾಗಿ ತೂಕ ಎತ್ತುವಿಕೆ, ಪ್ರತಿಸ್ಪಂದನ ವ್ಯಾಯಾಮಗಳು ಇದರೊಳಗೆ ಸೇರುತ್ತವೆ. Weight training, push-ups, squats, pull-ups ಇವು ಸ್ನಾಯುಗಳನ್ನು ತಂಪುಗೊಳಿಸಲು ಮತ್ತು ಬಲಪಡಿಸಲು ಸಹಕಾರಿಯಾಗುತ್ತವೆ. ಸಾಮಾನ್ಯವಾಗಿ ಈ ವ್ಯಾಯಾಮಗಳು ದೇಹದ ತೆಳು ಭಾಗಗಳನ್ನು ಬಲವರ್ಧಿಸಲು ಸಹಾಯ ಮಾಡುತ್ತದೆ. ಯೋಗ ಮತ್ತು ಪಿಲೇಟಿಸ್ ಹತ್ತಿರ ಇರುವ ಈ ವ್ಯಾಯಾಮಗಳು ಶರೀರವನ್ನು ನೆನೆಸಿದಂತೆ ತಲುಪಿಸಲು, ಮೊಟ್ಟ ಮೂಳೆಗಳನ್ನು ಚಲನೆಗೊಳಿಸಲು ಮತ್ತು ಮೊದರಲ್ಲಿ ಸಂಪೂರ್ಣ ಶಕ್ತಿ ಪಡೆಯಲು ಸಹಾಯ ಮಾಡುತ್ತವೆ. ವ್ಯಾಯಾಮವು ಹೃದಯದ ಆರೋಗ್ಯವನ್ನು ಬಹುಮಾನಿಸುತ್ತದೆ. ಅದರಲ್ಲಿನ ವಿವಿಧ ವ್ಯಾಯಾಮಗಳಿಂದ ಹೃದಯದ ರಕ್ತ ಸಂಚಾರ ವೇಗವಾಗುತ್ತದೆ, ಹೃದಯದ ಲವಚಿಕತೆ ಹೆಚ್ಚುತ್ತದೆ ಮತ್ತು ಅಶುದ್ಧ ರಕ್ತವನ್ನು ಶುದ್ಧಗೊಳಿಸುವ ಕಾರ್ಯ ಪ್ರಾರಂಭವಾಗುತ್ತದೆ. ವ್ಯಾಯಾಮದಿಂದ ದೇಹದಲ್ಲಿ ಕಂಠ ಮತ್ತು ತೂಕ ನಿಯಂತ್ರಣವು ಸುಲಭವಾಗುತ್ತದೆ. ದಾರಿ ತೂಕವನ್ನು ಸರಿಹೊಂದಿಸಲು ಹಾಗೂ ಅತಿ ಕೊಬ್ಬನ್ನು ಕಡಿಮೆ ಮಾಡಲು ಈ ಚಟುವಟಿಕೆಗಳು ಸಹಕಾರಿಯಾಗುತ್ತವೆ. ವ್ಯಾಯಾಮವು ಕೇವಲ ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿ ಕೂಡ ಒತ್ತಡವನ್ನು ಕಡಿಮೆ ಮಾಡುವಲ್ಲಿ ಸಹಾಯಕವಾಗಿದೆ. ಮನಸ್ಸು ಸದಾ ಚಿಂತೆ ಮತ್ತು ಕಾಳಜಿಗಳಿಂದ ತುಂಬಿಕೊಂಡಿದ್ದಾಗ ವ್ಯಾಯಾಮವು ತಕ್ಷಣದ ಶಾಂತಿಯ ಗ್ರಹಣವನ್ನು ನೀಡುತ್ತದೆ. ವ್ಯಾಯಾಮವು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸುವ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಭಾಗವಹಿಸುವುದರಿಂದ ನಿಮ್ಮ ನಂಬಿಕೆಗೆ ಸಾಕಷ್ಟು ಸ್ಪಂದನವನ್ನು ಕೂಡ ದೊರೆಯುತ್ತದೆ. ನೀವು ಮಾಡಿದಷ್ಟು ನೀವು ಬೆಳೆದಷ್ಟು ಎಂಬ ಹೇಳಿಕೆಗೆ ಅನುಗುಣವಾಗಿ ನೀವು ಪ್ರತಿದಿನವೂ ವ್ಯಾಯಾಮ ಮಾಡುವುದರಿಂದ ದೇಹವು ನಿಮ್ಮನ್ನು ಹೊತ್ತಿಕೊಂಡು ಬಲಿಷ್ಠವಾಗುತ್ತದೆ. ನಿಮ್ಮ ಮನಸ್ಸು ಕೂಡ ಪ್ರೋತ್ಸಾಹದಿಂದ ತುಂಬಿ ಹೋಗುತ್ತದೆ. ವ್ಯಾಯಾಮ ಮತ್ತು ಶಾರೀರಿಕ ಚಟುವಟಿಕೆಗಳು ದೈಹಿಕ ಆರೋಗ್ಯಕ್ಕೆ ಅಗತ್ಯವಿರುವ ಪತನವೇನೆಂದರೆ, ನೀವು ದೈಹಿಕ ಹಾಗೂ ಮಾನಸಿಕವಾಗಿ ಉತ್ತಮವಾಗಿರಲು ಅವು ಅನಿವಾರ್ಯ. ನೀವು ತಾವು ಆಯ್ದ ನಿಮ್ಮ ದಿನಚರಿ ಪ್ರಕಾರವಿರುವ ವ್ಯಾಯಾಮವನ್ನು ಮಾಡಿ ದೇಹವನ್ನು ಪ್ರಬಲಗೊಳಿಸಿ. ಇದು ನಿಮ್ಮ ಜೀವನವನ್ನು ಸ್ತುತಿಗೊಳಿಸಲು ಮಾರ್ಗವನ್ನು ನೀಡುತ್ತದೆ.
ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.